ಪ್ರವಾಸಿಗರ ಬಳಿ ಹಣ ವಸೂಲಿ ಮಾಡಲು ಮುಜರಾಯಿ ಇಲಾಖೆ ಹೆಸರಿನಲ್ಲೇ ನಕಲಿ ಬಿಲ್. ಮುಜರಾಯಿ ಇಲಾಖೆಯ ನಕಲಿ ಬಿಲ್ ಮೂಲಕ ವಾಹನಗಳ ಪಾರ್ಕಿಂಗ್ಗೆ ಅಧಿಕ ಹಣ ವಸೂಲಿ. ಶ್ರೀರಂಗಪಟ್ಟಣ ಗೋಸಾಯಿ ಘಾಟ್ ಸಂಗಮದ ಪಾರ್ಕಿಂಗ್ ನೆಪದಲ್ಲಿ ಪ್ರವಾಸಿಗರಿಂದ ಸುಲಿಗೆ. ಸುಲಿಗೆಯನ್ನು ಕಂಡು ಕಾಣದಂತಾದ ಅಧಿಕಾರಿ ವರ್ಗ, ಹಣದ ದುರಾಸೆಗೆ ಸಿಬ್ಬಂದಿಗಳ ಜಾಣ ಮೌನ. ಶ್ರೀರಂಗಪಟ್ಟಣದಲ್ಲಿ ಟೆಂಡರ್ದಾರರದ್ದೇ ಪಾರುಪತ್ಯ, ಪ್ರಶ್ನಿಸಿದ ಪ್ರವಾಸಿಗರಿಗೆ ಆವಾಜ್. ಪ್ರವಾಸಿಗರ ದೂರಿಗೆ ಕ್ಯಾರೆ ಎನ್ನದ ಅಧಿಕಾರಿಗಳು, ಎಂಜಲು ಕಾಸಿಗೆ ಸಿಬ್ಬಂದಿಗಳ ಕಸರತ್ತು. ಶ್ರೀರಂಗಪಟ್ಟಣದ ಗೋಸಾಯಿ ಘಾಟ್ ಮತ್ತು ಸಂಗಮದ ಪ್ರವಾಸಿ ತಾಣಗಳಿಗೆ ಬರುವ ಪ್ರವಾಸಿಗರ ಸಂಖ್ಯೆ ಅತ್ಯಧಿಕ. ದೇಶ ವಿದೇಶಗಳಿಂದ ಶ್ರೀರಂಗಪಟ್ಟಣದ ಐತಿಹಾಸಿಕತೆಯನ್ನ ನೋಡಲು ಪ್ರತಿನಿತ್ಯ ಅತ್ಯಧಿಕ ಜನ ಬರ್ತಾರೆ. ಇದನ್ನೇ ಬಂಡವಾಳ ಮಾಡಿಕೊಂಡ ಪುರಸಭೆಯಿಂದ ಟೆಂಡರ್ ಪಡೆದ ಗುತ್ತಿಗೆದಾರ ಬರುವ ಪ್ರವಾಸಿಗರ ವಾಹನಗಳ ಪಾರ್ಕಿಂಗ್ ಶುಲ್ಕವನ್ನು ದುಪ್ಪಟ್ಟು ಮಾಡಿ ಪ್ರವಾಸಿಗರಿಂದ ಸುಲಿಗೆ ಮಾಡ್ತಿರುವ ವಿಚಾರ ಜಗಜ್ಜಾಹೀರಾಗಿದೆ. ಸಂಗಮ ಮತ್ತು ಗೋಸಾಯಿ ಘಾಟ್ ಪ್ರಸಿದ್ಧ ಪುರಾತನ ಸ್ಥಳ. ಇದಕ್ಕಾಗಿಯೇ ಪ್ರವಾಸಿಗರ ಆಕರ್ಷಣೆ ಸ್ಥಳ ಎನ್ನಲೂಬಹುದು. ಇದರ ಲಾಭ ತಿಳಿದ ದುಷ್ಟರು ಮುಜರಾಯಿ ಇಲಾಖೆ ಹೆಸರಿನಲ್ಲೇ ನಕಲಿ ಬಿಲ್ ತಯಾರಿಸಿ ಬಿಲ್ ಮೇಲೆ ತಮಗಿಷ್ಟ ಬಂದ ದರವನ್ನು ಬರೆದುಕೊಂಡಿದ್ದಾರೆ. ಪುರಸಭೆ ಟೆಂಡರ್ನಲ್ಲಿ ಬಸ್ಗೆ 100 ರೂಪಾಯಿ, ಕಾರು ಜೀಪ್ಗೆ 50, ಮಿನಿ ಬಸ್ ಟೆಂಪೋಗಳಿಗೆ 80 ರುಗಳನ್ನು ನಿಗದಿ ಮಾಡಿದ್ದಾರೆ. ಇದಕ್ಕೊಪ್ಪಿ ಟೆಂಡರ್ ಪಡೆದು ಟೌನ್ ಕೌನ್ಸಿಲ್ ಮತ್ತು ಮುಜರಾಯಿ ಇಲಾಖೆ ಹೆಸರು ಬಳಸಿ ಕಾರ್ಗೆ 80 ರೂಪಾಯಿ, ಬಸ್ಗೆ 200 ರೂಪಾಯಿ ಪಡೆಯುವ ಮೂಲಕ ನಿಗದಿ ಮಾಡಿದ ಶುಲ್ಕಕ್ಕಿಂತ ದುಪ್ಪಟ್ಟು ಹಣ ವಸೂಲಿ ಮಾಡ್ತಿದ್ದಾನೆ. ಪಾರ್ಕಿಂಗ್ ಶುಲ್ಕ ಕುರಿತು ಯಾರಾದರೂ ಪ್ರಶ್ನಿಸಿದ್ರೆ ಸ್ಥಳದಲ್ಲೇ ಅವಾಚ್ಯ ಪದಗಳಿಂದ ನಿಂದಿಸ್ತಾರೆ. ಕೊಡೋ ಯೋಗ್ಯತೆ ಇಲ್ದಿದ್ರೆ ಯಾಕೆ ಬರ್ತೀರಾ ಎಂದು ಫ್ಯಾಮಿಲಿಗಳ ಮುಂದೆ ರೌಡಿಯಂತೆ ವರ್ತಿಸ್ತಾರೆ. ಈ ಕಾರಣಕ್ಕಾಗಿ ಪ್ರವಾಸಿಗರು ಯಾರು ಪ್ರಶ್ನೆ ಮಾಡಲು ಹಿಂದು ಮುಂದು ನೋಡ್ತಾರೆ ಎಂಬ ವಿಚಾರ ಬೆಳಕಿಗೆ ಬಂದಿದೆ. ಸ್ಥಳದಲ್ಲಿ ಪಾರ್ಕಿಂಗ್ ಶುಲ್ಕಗಳ ಮಾಹಿತಿ ಫಲಕಗಳಿಲ್ಲ. ವಾಹನಗಳಿಗೆ ಸರಿಯಾದ ಸೇಫ್ಟಿ ಕೂಡ ಇರುವುದಿಲ್ಲ. ಶುಲ್ಕ ಕುರಿತು ಪ್ರಶ್ನೆ ಮಾಡಿದ ವಾಹನಗಳನ್ನು ಸ್ಕ್ರಾಚ್ ಮಾಡ್ತಾರೆ. ಈ ಭಯಕ್ಕೆ ಅವರು ಕೇಳಿದಷ್ಟು ಹಣ ಕೊಟ್ಟು ಸುಮ್ಮನಾಗ್ತಾರೆ ಎಂದಿದ್ದಾರೆ ಪ್ರವಾಸಿಗರು. ಇನ್ನು ಅಲ್ಲಿನ ಅಧಿಕಾರಿಗಳಿಗೆ ಮೌಖಿಕವಾಗಿ ದೂರು ಕೊಟ್ಟರೂ ಯಾವುದೇ ಪ್ರಯೋಜನವಾಗಿಲ್ವಂತೆ. ಪುರಸಭೆ ಅಧಿಕಾರಿಗಳು ಸಹ ಈ ಪಾರ್ಕಿಂಗ್ ದರೋಡೆಯಲ್ಲಿ ಪಾರ್ಟ್ನರ್ ಇರಬೇಕು ಎಂದು ಅನುಮಾನ ವ್ಯಕ್ತಪಡಿಸಿದ್ದಾರೆ ಸ್ಥಳೀಯರು.
ಹಿರಿಯ ಅಧಿಕಾರಿಗಳ ಭಯವಿಲ್ಲದೆ, ಆದೇಶಗಳ ಮೇಲಿನ ಗೌರವವಿಲ್ಲದೆ, ಕೇವಲ ಹಣ ಮಾಡುವ ದುರುದ್ದೇಶದಿಂದ ಮುಗ್ಧ ಪ್ರವಾಸಿಗರಿಂದ ಹಣ ವಸೂಲಿ ಮಾಡ್ತಿರೋ ಟೆಂಡರ್ ವ್ಯಕ್ತಿಗಳ ವಿರುದ್ಧ ಇದುವರೆಗೂ ಯಾವುದೇ ಕ್ರಮ ವಹಿಸಿಲ್ಲ. ಇದಕ್ಕೆ ಕಾರಣ ಸಿಬ್ಬಂದಿಗಳು ಸೇರಿದಂತೆ ಎಲ್ಲರಿಗೂ ತಿಂಗಳಿಗೆ ಇಂತಿಷ್ಟು ಹಣ ಎಂದು ಕೊಡ್ತಿದ್ದಾರೆ. ಈ ಪಾರ್ಕಿಂಗ್ ದರೋಡೆಯಲ್ಲಿ ಅಧಿಕಾರಿಗಳಿಗೂ ಪಾಲಿದೆ ಎಂಬ ವಿಚಾರ ಬಲ್ಲ ಮೂಲಗಳಿಂದ ತಿಳಿದು ಬಂದಿದೆ. ಇನ್ನು ಈ ವಿಚಾರವಾಗಿ ಪ್ರತಿಕ್ರಿಯಿಸಿರುವ ಪುರಸಭೆ ಮುಖ್ಯಾಧಿಕಾರಿಗಳು, ಪಾರ್ಕಿಂಗ್ ಹೆಚ್ಚುವರಿ ಹಣ ವಸೂಲಿ ವಿಚಾರವನ್ನ ಗಮನಕ್ಕೆ ಬಂದಿರಲಿಲ್ಲ, ನಾನೇ ಖುದ್ದು ಪರಿಶೀಲನೆ ನಡೆಸಿ ಕ್ರಮ ತೆಗೆದುಕೊಳ್ತೇನೆ ಎಂದಿದ್ದಾರೆ. ಮುಂದುವರೆದಂತೆ ನಿಮಿಷಾಂಬ ದೇವಾಲಯದ ಇಒ ಕೃಷ್ಣ ಮಾತನಾಡಿ, ಗೋಸಾಯಿ ಘಾಟ್ ಪಾರ್ಕಿಂಗ್ ದಂಧೆ ಕುರಿತು 2-3 ಬಾರಿ ನೋಟಿಸ್ ನೀಡಲಾಗಿದೆ. ಇದೀಗ ಸೂಕ್ತ ಕ್ರಮ ವಹಿಸುವುದಾಗಿ ಮಾಹಿತಿ ಹಂಚಿಕೊಂಡಿದ್ದಾರೆ.
ಶ್ರೀ ಗೋಸಾಯಿ ಘಾಟು ಹಿಂದೆ ತಹಸೀಲ್ದಾರ್ ಕಂಟ್ರೋಲಲ್ಲಿತ್ತು. ತಹಸೀಲ್ದಾರ್ ಕಂಟ್ರೋಲಲ್ಲಿದ್ದಾಗ ಈ ಗೋಸಾಯಿ ಘಾಟಲ್ಲಿದ್ದಂಥ ಪಾರ್ಕಿಂಗ್ ವ್ಯವಸ್ಥೆಗೆ ಟೆಂಡರನ್ನು ಕರೆದು ಅದಕ್ಕೆ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಈಗ 2.5-3 ತಿಂಗಳಿನ ಹಿಂದೆ ಗೋಸಾಯಿ ಘಾಟನ್ನು ನಿಮಿಷಾಂಬ ದೇವಸ್ಥಾನದ ಹೊಸಕ್ಕೆ ನೀಡಿದ್ದು. ಈ ಹಿಂದೆ ತಹಸೀಲ್ದಾರ್ ಕರೆದಿರುವಂತಹ ಪಾರ್ಕಿಂಗ್ ಟೆಂಡರ್ನಲ್ಲಿ ಬಸ್ಗೆ 80 ರೂಪಾಯಿ, ಮಿನಿ ಬಸ್ಸು ಮತ್ತು ಟೆಂಪೋಗೆ 50 ರೂಪಾಯಿ, ಟಾಟಾ ಸುಮೋ, ಮೆಟೋಡೋರ್ ಮತ್ತು ಕ್ವಾಲಿಸ್ಗೆ 30 ರೂಪಾಯಿ, ಕಾರು ಜೀಪ್ಗೆ 20 ರೂಪಾಯಿ, ಸ್ಕೂಟ್ರಿಗೆ 10 ರೂಪಾಯಿ. ಇದು ನಾವು ನಿಯಮಾನುಸಾರ ಪಾರದರ್ಶಕ ನಿಯಮಗಳಡಿ ಟೆಂಡರ್ ಕರೆದು ಮಾಡಿರುವ ತಹಸೀಲ್ದಾರ್ ಮಾಡಿರುವಂಥ ಆದೇಶವಾಗಿದ್ದು, ಈ ಆದೇಶದ ಮೂಲಕವೇ ಟೆಂಡರ್ದಾರರು ಪಾರ್ಕಿಂಗ್ ದರವನ್ನು ಪಡೆಯಬೇಕಾಗಿರ್ತದೆ.